ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಬ್ರೇಕಿಂಗ್ ನ್ಯೂಸ್ ಸ್ನೇಹಿತರೆ, ಇವತ್ತು ಮೊದಲನೇ ಬ್ರೇಕಿಂಗ್ ನ್ಯೂಸ್ ಹೇಳ್ಬೇಕಾದ್ರೆ ಇವತ್ತು ಭಾರತ ಮತ್ತು Zimbabwe ನಡುವಿನ ಅದ್ಭುತವಾದಂತಹ ಹತ್ತು ವಿಕೆಟ್ಗಳಿಂದ ನಮ್ಮ ಭಾರತ ತಂಡ ಗೆದ್ರು ಕೂಡ ಇವತ್ತು ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಯಾವ ರೀತಿಯಾಗಿ ಅಂದರೆ, ಅದು ಡೆಲ್ಲಿ ತಂಡದ ಒಂದು ಹೆಡ್ ಕೋಚ್ ಆಗಿ ಯಾರು ಆಯ್ಕೆ ಆಗಿದ್ದಾರೆ ಅಂದರೆ, ಇಲ್ಲಿ ನೋಡಿ, ರಿಕ್ಕಿ ಪ್ಯಾಂಟಿಂಗ್ ಅವರು ಡೆಲ್ಲಿ ತಂಡದ ಹೆಡ್ ಕೋಚ್ ಆಗಿ ಆಯ್ಕೆ ಆಗಿದ್ದಾರೆ ಅಂತ ಒಂದು ವಿಶೇಷವಾದಂಥ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇದು ನಿಮಗಾಗಿ ಅಂತ ಹೇಳ್ಬೋದಾಗಿದೆ ಸ್ನೇಹಿತರೆ. ಹಾಗೇನೆ ಸ್ನೇಹಿತರೆ, ಇವತ್ತು Zimbabwe ವಿರುದ್ಧ ಭಾರತ ಒಂದು ಹತ್ತು ವಿಕೆಟ್ಗಳಿಂದ ಗೆದ್ರು. ಇದು ಖುಷಿ ಆಗ್ತಾ ಇದೆ ನಮಗೆ, ಯಾಕಂದ್ರೆ ನಮ್ಮ ಹುಡುಗರು ಈ ರೀತಿಯಾಗಿ ಬ್ಯಾಟಿಂಗ್ ಮಾಡಿದ್ದಾರೆ, ಬೌಲಿಂಗ್ ಕೂಡ ಮಾಡಿದ್ದಾರೆ. ಇವತ್ತು ದೇಶಪಾಂಡೆ ಅವರು ಅದ್ಭುತವಾದಂಥ ಒಂದು ಮೊದಲ ಪಂದ್ಯದಲ್ಲಿ ಒಂದು ಕಮ್ಬ್ಯಾಕ್ ಆಗಿ ಒಂದು ವಿಕೆಟ್ ಕೂಡ ಪಡೆದ್ರು. ಹಾಗಾಗಿ ಇಲ್ಲಿ ಇತಿಹಾಸ ಬರೆದ್ರು. ಯಾವ ರೀತಿಯಾಗಿ ಜೈಸ್ವಾಲ್ ಅವರು ಇತಿಹಾಸ ಬರೆದ್ರು, shubman Gill ಅವರು ಯಾವ ರೀತಿಯಾಗಿ ಸಪೋರ್ಟ್ ಮಾಡಿದ್ರು, ಹೈಲೈಟ್ಸ್ ಕೂಡ ಚರ್ಚೆ ಮಾಡ್ತೀವಿ. ಕೊನೆಯಲ್ಲಿ ಜು ಇಲ್ಲಿ ರಜಾ ಅವರು ನಮ್ಮ ಭಾರತ ತಂಡದ ಬಗ್ಗೆ ಏನೆಲ್ಲ ಹೇಳಿದರು ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬೋದು. ರಿಯಲ್ ಆಗಿ Zimbabwe ವಿರುದ್ಧ ನಾಲ್ಕು ಪಂದ್ಯದಲ್ಲಿ ಮೂರು ಒಂದರಲ್ಲಿ ಮುನ್ನಡೆ ಸಾಧಿಸಿದ್ದಾರೆ. ಇದರಲ್ಲಿ ಮೊದಲ ಬ್ಯಾಟಿಂಗ್ ಮಾಡಿರ್ತಾರೆ ಇಲ್ಲಿ ಜಿಂಬಾಬ್ವೆದವರು ನೂರ ಐವತ್ತೇಳು ರನ್ ಮಾಡ್ತಾರೆ. ಭಾರತ ತಂಡಕ್ಕೆ ನೂರ ಐವತ್ಮೂರು ಟಾರ್ಗೆಟ್ ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ ಅತಿ ಹೆಚ್ಚು ರನ್ ಮಾಡಿದವರು ಕ್ಯಾಪ್ಟನ್ ಆದಂತ ರಜಾ ಅವರು ನಲ್ವತ್ತಾರು ರನ್ ಮಾಡ್ತಾರೆ. ಇವರು ಕೂಡ ಎರಡು ವಿಕೆಟ್ ಕೂಡ ಪಡೆದರು Zimbabwe ಕಡೆಯಿಂದ, ಇವರೇ ಅತಿ ಹೆಚ್ಚು ರನ್ ಮಾಡಿದ್ದು. ಹಾಗೇನೆ ಇದನ್ನು ಗುರಿ ಬೆನ್ನತ್ತಿದ ಜೈಸ್ವಾಲ್ ಮತ್ತು ನಮ್ಮ ಗಿಲ್, ಕ್ಯಾಪ್ಟನ್ ಗಿಲ್ ಅವರು ಸಖತ್ತಾದಂಥ ಬ್ಯಾಟಿಂಗು. ಒಬ್ರು ಐವತ್ಮೂರು ಮಾಡ್ತಾರೆ, ಒಬ್ಬರು ತೊಂಬತ್ಮೂರು ರನ್ ಮಾಡ್ತಾರೆ. ಸಖತ್ತಾದಂಥ ಬ್ಯಾಟಿಂಗ್ ಆಡಿ ಭಾರತ ತಂಡಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. Yashasvi Jaiswal ಅವರು ಎರಡು ಸಿಕ್ಸರ್ ಹದಿಮೂರು ಬೌಂಡ್ರಿ ಮುಖಾಂತರ ಐವತ್ಮೂರು ಶತಕಗಳಲ್ಲಿ ತೊಂಬತ್ಮೂರು ರನ್ ಮಾಡಿದ್ರೆ, ಅದೇ ರೀತಿಯಾಗಿ ಗಿಲ್ ಅವರು ಕೂಡ ಫಿಫ್ಟಿ ಮಾಡ್ತಾರೆ, ಅರ್ಧ ಶತಕ ಪೂರೈಸ್ತಾರೆ. ಇವರಿಬ್ಬರ ಅಬ್ಬರದ ಬ್ಯಾಟಿಂಗ್ನಿಂದ ಭಾರತ ಅದ್ಭುತವಾದಂಥ ಹತ್ತು ವಿಕೆಟ್ಗಳಿಂದ ಗೆದ್ದಿದ್ದಾರೆ. ಇವತ್ತು ಖುಷಿ ಆಗ್ತಾ ಇದೆ ನಮಗಂತೂ. ಆ ರೀತಿಯಾಗಿ ಬ್ಯಾಟಿಂಗ್ ಕೂಡ ಆಡಿದ್ರು. ಹಾಗೆಯೇ ಇಲ್ಲಿ ಖಲೀಲ್ ಅಹ್ಮದ್ ಎರಡು ವಿಕೆಟ್ ಕೂಡ ಪಡಿತಾರೆ, ದೇಶಪಾಂಡೆ ಒಂದು ವಿಕೆಟ್ ಪಡಿತಾರೆ ಪಡಿತಾರೆ. ಹಾಗೆಯೇ ನಮ್ಮ ಶಿವಮ್ ದುಬೆ ಕೂಡ ಒಂದು ವಿಕೆಟ್ ಪಡಿತಾರೆ. ಇನ್ನು ಬ್ಯಾಟಿಂಗ್ ಲೈನ್ ಬಾಕಿ ಇತ್ತು. ಅಭಿಷೇಕ್ ಅಭಿಷೇಕ್ ಶರ್ಮಾ ಅವ್ರ ಬ್ಯಾಟಿಂಗ್ ಬಾಕಿ ಇತ್ತು. ಅವ್ರ ಬ್ಯಾಟಿಂಗ್ ನೋಡ್ಬೇಕಂತ ಒಂದು ಇಷ್ಟ ಇತ್ತು. ಆದರೂ ಕೂಡ ನಮ್ಮ ಭಾರತ ತಂಡ ಹತ್ತು ಮೊದಲ ಓಪನರ್ಗಳೇ ಒಂದು ದಾಖಲೆ ಕೂಡ ಬರೆದ್ರು ಅಂತ ಕೂಡ ಹೇಳ್ಬೋದಿದೆ. ಇಲ್ಲಿ ಜೈಸ್ವಾಲ್ ಅವರು ಯಾವ ರೀತಿಯಾಗಿ ದಾಖಲೆ ಬರೆದ್ರು ಅಂದ್ರೆ, ಮೊದಲನೇದಾಗಿ ಹೇಳ್ಬೇಕಾದ್ರೆ ಆಸ್ಟ್ರೇಲಿಯಾ ವಿರುದ್ಧ ಜೈಸ್ವಾಲ್ ಅವರು ಪವರ್ ಪ್ಲೇನಲ್ಲಿ ಐವತ್ಮೂರು ರನ್ ಚಚ್ಚಿ ಮೊದಲ ಸ್ಥಾನದಲ್ಲಿದ್ದರು ರೋಹಿತ್ ಶರ್ಮಾ ಅವರು. ಹಾಗಾಗಿ ಶ್ರೀಲಂಕಾ ವಿರುದ್ಧ ರೋಹಿತ್ ಶರ್ಮಾ ಅವರು ಕೂಡ ಪವರ್ ಪ್ಲೇನಲ್ಲಿಯೂ ಅದ್ಭುತವಾದಂಥ ಬ್ಯಾಟಿಂಗು, ಅವರು ಕೂಡ ನಲವತ್ತೆಂಟು ರನ್ ಚಚ್ಚಿ ಎರಡನೇ ಸ್ಥಾನದಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಶೇಖರ್ ಧವನ್ ಇದ್ದಾರೆ. ಹಾಗೆಯೇ ಇವತ್ತು ಕೂಡ Zimbabwe ವಿರುದ್ಧ ನಮ್ಮ ಜೈಸ್ವಾಲ್ ಅವರು ಪವರ್ ಪ್ಲೇನಲ್ಲಿ ನಲವತ್ತೇಳು ರನ್ ಚಚ್ಚಿದ್ದಾರೆ. ಇದು ಕೂಡ ಒಂದು ದಾಖಲೆ ಕೂಡ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಭಾರತಗಳಿಂದ ಜೈಸ್ವಾಲ್ ಓಪನಿಂಗ್ ಸ್ಥಾನ ಫಿಟ್ ಆಗ್ತಾರೆ. ಅಭಿಷೇಕ್ ಶರ್ಮಾ ಕೂಡ ಅದ್ಭುತವಾದ ಪ್ರದರ್ಶನ ಕೊಡ್ತಾರೆ. ಇವರು ಎರಡು ಆಟಗಾರರು ಸೆಲೆಕ್ಟ್ ಆಗ್ತಾರೆ ಅಂತ ಹೇಳ್ಬೋದಾಗಿದೆ. ಇದನ್ನೆಲ್ಲ ಕಂಡು ಇಲ್ಲಿ ರಜಾ ಅವರು ಏನ್ ಹೇಳ್ತಾರೆ, ಇಲ್ಲಿ ಜೈಸ್ವಾಲ್ ಮತ್ತು ಸಿಲ್ ಗಿಲ್ ಅವರು ಸಖತ್ತಾದ ಬ್ಯಾಟಿಂಗ್ ಆಡಿದ್ರು, ಸೂಪರ್ ಆದಂಥ ಬ್ಯಾಟಿಂಗ್ ಆಡಿದ್ರು, ಅವರಿಂದನೇ ನಾವು ಇವತ್ತು ಸೋತೀವಿ ಅಂತ ಕೂಡ ಖಡಾಖಂಡಿತವಾಗಿ ಹೇಳಿದ್ದಾರೆ. ಹಾಗಾಗಿ ಇನ್ನೊಂದು ಏನಪ್ಪ ಅಂದರೆ, ಮುಂದಿನ ಪಂದ್ಯ ನಾವು ಏನಾದರೂ ಮಾಡಿ ನಾವು ಗೆಲ್ತೀವಿ, ಭಾರತ ವಿರುದ್ಧ ಟ್ರೈ ಗೆಲ್ಲಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ಭಾರತ ವಿರುದ್ಧ ಗೆಲ್ಲೋದು ತುಂಬ ಕಷ್ಟ ಅಂತ ಕೂಡ ಕೆಲವೊಂದು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ನೋಡ್ಬೋದು ಒಟ್ಟಾರೆಯಾಗಿ ಇವತ್ತಿನ ಪಂದ್ಯದಲ್ಲಿ ಸೋಲಿಗೆ ಕಾರಣ ಅಂದರೆ ನಮ್ಮ ಬಾಲರ್ಗಳು ಸಖತ್ತಾಗಿ ಬಾಲಿಂಗ್ ಮಾಡೋಕ್ಕಾಗಿಲ್ಲ. ಓಪನರ್ ಒಂದು ಜೈಸ್ವಾಲ್ ಗಿಲ್ ಒಂದು ವಿಕೆಟ್ ಪಡಿಬೇಕಾಗಿತ್ತು, ಅವರು ವಿಕೆಟ್ ಪಡೆದಿಲ್ಲ, ಅದಕ್ಕಾಗಿ ನಾವು ಸೋತೀವಿ ಅಂತ ಕೂಡ ಈ ರೀತಿಯಾಗಿ ಒಂದು ಕಾರಣ ಕೊಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ Zimbabwe ಯಾಕೆ ಸೋತು ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರೆ ಮುಂದಿನ ಬಾಯ್ ಬಾಯ್, ಟೇಕ್ ಕೇರ್.